ನಮಸ್ಕಾರ ರೀ ಎಲ್ಲ ಉತ್ತರ ಕರ್ನಾಟಕ ಮಂದಿಗೆ. ನಾವು ಮೂವರು ನೋಡ್ರಿ ಎಲ್ಲಿಗೆ ಹೊಂಟೀವಿ ಅಂದ್ರೆ ಪ್ರಯಾಗರಾಜ್ ಮಹಾ ಕುಂಭಮೇಳಕ್ ನೋಡಕ್ ಹೊಂಟೀವ್ರಿಪ್ಪ. ಈ ತಾಳಿಕೋಟೆಲಿಂದ ನೋಡ್ರಿ ಮುದ್ದೇಬಿಹಾಳ ಬಸ್ ಹತ್ಬಿಟ್ಟಿವಿ. ಮುದ್ದೇಬಿಹಾಳ ಬಸ್ ಅಂತೂ ಫುಲ್ ಫುಲ್ ಅಂದ್ರೆ ಫುಲ್ ರಶ್ ಆಗ್ಬಿಟ್ಟದ. ಬಸ್ ಒಳಗ ಜಗ ಆಗಾಕತ್ತದ ಈ ಸದ್ದ. ಬರ್ರಿ ಸಣ್ಣಾಗಿ ಹೋಗಮ್ ಜಪ್ಪಕ್ ಜುಪ್ಪಕ್ ಮಾಡ್ಕೊಂಡ. ಹಂಗೆ ನಮ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ಮರೆಯೋದು ಸಬ್ಸ್ಕ್ರೈಬ್ ಮಾಡೋದ್ ಮರಿಬ್ಯಾಡ್ರಿ.
ತಾಳಿಕೋಟಿ, ತಾಳಿಕೋಟಿಯಿಂದ ಮುದ್ದೇಬಿಹಾಳ, ಮುದ್ದೇಬಿಹಾಳಿಂದ ನಡ್ಗುಂದಿ, ನಡ್ಗುಂದಿಯಿಂದ
Sorry, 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 sorry.
Almatti. ಈಗ ನಾವು ರೈಲ್ವೆ ಸ್ಟೇಷನ್ಗೆ ಹೊಂಟೀವಿ. ಟ್ರೈನ್ ರಾತ್ರಿ 1 ಗಂಟೆಗೆ ಆದ ಈಗ ಹುಬ್ಬಳ್ಳಿಗ. ನಮ್ಮ ದೋಸ್ತರ ಮಾವರ ಮನೆ ಒಂದು ಆದಂತ, ಅಲ್ಲಿ ಒಂದು 2 ತಾಸು ಮಕ್ಕೊಂಡ್ ಕೇಸಿ ಮತ್ತೆ ಹೋಗಮ್ ನಾವು.
ನೋಡ್ರಿ, ಈಗ ಸಾಂಗ್ಲಿ ಮಿರ್ಜ್ನಾಗ ಅದೇವಿ ನಾವು. ಸ್ವಲ್ಪ ನಮಗ್ ಟ್ರೈನ್ ಗೊತ್ತಾಗ್ಲಿಲ್ಲ, ಅದ್ರ ಸಲುವಾಗಿ ಎದ್ಲಾ ಬದ್ಲಾ ಆಯ್ತ. ಇಲ್ಲಾಂದ್ರೆ ನಾವು ಟ್ರೈನ್ ಬುಕ್ ಮಾಡಿ ಹೋಗೋದಿತ್ತ. ಟ್ರೈನ್ ಸ್ವಲ್ಪ ನಮಗ್ ಬುಕ್ ಮಾಡೋದ್ ಗೊತ್ತಾಗ್ಲಿಲ್ಲ ಯಾಗ, ಈ ಸಲುವಾಗಿ ಸಾಂಗ್ಲಿ ಮಿರ್ಜ್ನಾಗ ಅದೀವಿ. ಇಲ್ಲಿಂದ ನೋಡ್ರಿ ಪುಣೆ, ಪುಣೆಲಿಂದ ಪ್ರಯಾಗರಾಜ್ ಸೀದಾ. ಬರ್ರಿ. ಇಲ್ಲಿ ನೋಡ್ರಪ್ಪ ಜನರಲ್, ಅಬಾ ಸತ್ತೀವ್ ನಾವ್. ಇದು ಬರೇ ಟ್ರೇಲರ್ ದೋಸ್ತ, ಇನ್ನ ಪಿಕ್ಚರ್ ಬಾಕಿ ಅದ. ಇದು ಬರೇ ಸಾಂಗ್ಲಿ ಲಾಸಿ ಪುಣೆ, ಪುಣೆ ಲಾಸಿ ಇನ್ನ ಬಾಳ ಅದ. ಅಂತೂ ಇಂತೂ ಆ ಕಡೆ ಈ ಕಡೆ ಬಿದ್ದ ಕೇಸಿ ನೋಡ್ರಿ ನಾವು ಪುಣೆಗ್ ಬಂದ್ ಬಿದ್ದೀವಿ. ಇಲ್ಲಿ ನೋಡ್ರಿ ಟಿಕೆಟ್ ಸಿಗಲ್ಲಾಗ್ಯದ ಒಟ್ಟ. ಏನ್ ಮಾಡೋ ಒಟ್ಟ ತಲಿ ಓಡಲಾಗ್ಯದ. ಅದ್ರ ಸಲುವಾಗಿ ಹಂಗೆ ಸ್ವಲ್ಪ ಊಟ ಮಾಡ್ಕೊಂಡ್ ಬರಂ ಬರ್ರಿ. ಟ್ರೈನ್ ಸ್ವಲ್ಪ ಲೇಟ್ ಆದಂತ. ರಾತ್ರಿ ನೋಡ್ರಿ 9ಕ್ಕ ಆದಂತ ಟ್ರೈನ್. ಈಗ ನಾವು ಊಟ ಮಾಡಕ್ ಬಂದೀವಿ. ಹಂಗೆ ಊಟ ಮಾಡ್ಕೊಂಡ ಬೆಳಸಂಬರ್ದಿ ಪಯಣ. ಪ್ರಯಾಗರಾಜ್ ಮಹಾ ಕುಂಭಮೇಳ ನೋಡ್ರಿ, ಟ್ರೈನ್ನಾಗ ಅಷ್ಟ ಮಂದಿ ಗದ್ದಲ ಅದಾರ, ಕೇಳಕ್ ಹೋಗ್ಬ್ಯಾಡ್ರಿ. ಕುಂದ್ರಕಲ್ಲ ನಿಂದ್ರಕ್ಕೂ ಜಾಗ ಇರಂಗಿಲ್ರಿ, ಅಷ್ಟ ಬಡಿ ರಶ್ ಅದ. ಇದು ರಾತ್ರಿ 9 ಗಂಟೆ ಒಂದೇ ಟ್ರೈನ್ ಅಂತ. Welcome to Maha Kumbh Mela Prayagraj ಸ್ನೇಹಿತರೆ. ನಾವು ನೋಡ್ರಿ ಈಗ ಪ್ರಯಾಗರಾಜ್ನಾಗ ಅದೀವಿ. ಬರ್ರಿ ಸಣ್ಣಾಗಿ ಹೋಗಮ್ಮ. ಪ್ರಯಾಗರಾಜಿಂದ ನೋಡ್ರಿ ಕುಂಭಮೇಳಕ್ಕ ಒಳಗ 50 ಇಲ್ಲ 60 ರೂಪಾಯಿ ಒಬ್ರಿಗೆ ತಗೋತಾರ. ನಾವು ರಿಕ್ಷಾ ಬಾಡಿಗೆ ಮಾಡ್ಕೊಂಡ್ ಹೋಗ್ಬೇಕ. ಬರ್ರಿ ಹೋಗಮ್. ಸ್ನೇಹಿತರೆ, ಇದೇ ನೋಡ್ರಪ್ಪ ಎಂಟ್ರಿ ಸೀನ್ ಒಳಗ. ಪ್ರಯಾಗರಾಜ್ ಮಹಾಕುಂಭ ಮೇಳಕ್ ನೋಡೋರ್ ಬರೋರಿದ್ರ ನೀವು ಆದಷ್ಟು ಲಗೇಜ್ ಕಮ್ಮಿನೇ ತಗೊಂಬರ್ರಿ. ಒಳಗ 5 ಇಲ್ಲ 10 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕ. ಇಂತು ಇಂತು ನಾವು ಬಂದ್ಬಿಟ್ಟೇವ್ರಿ ಮಹಾಕುಂಭಮೇಳ. ಹರ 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 ಮಹಾದೇವ್.
फुल.